ಹಲೋ, ನಮಸ್ಕಾರ ರೀ ಎಲ್ಲ ನಮ್ಮ ಕರ್ನಾಟಕ ಮಂದಿಗೆ. Welcome back to Kannada Cric Hangama. ಬರ್ರಿ, ಇವತ್ತಿನ ಇಂಟ್ರೆಸ್ಟಿಂಗ್ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ್ರಿ. ಅದಕ್ಕಿಂತ ಮೊದಲ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ನೋಡ್ರಿ, ಅವರು ಮೊದಲು ಪಟ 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 ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡ್ರಿ ಅಂತ ಹೇಳಿ ಇವತ್ತಿನ ಅಪ್ಡೇಟ್ ಬಗ್ಗೆ ಡಿಸ್ಕಸ್ ಮಾಡೋಣ ಬರ್ರಿ. ಇಲ್ಲಿ ಐತಿ ನೋಡ್ರಿ ಫಸ್ಟ್ ಅಪ್ಡೇಟ್. ಏನಪ್ಪ ಅಂದ್ರೆ ಭಾರತ ಮತ್ತು ಇಂಗ್ಲೆಂಡ್ ನಡುವಿನ ಮ್ಯಾಚ್ ಏನೈತಲ್ಲ, ಅದು ಡ್ರಾ ಮೂಲಕ ಕಂಪ್ಲೀಟ್ ಆಗೈತಿ. ಆ ಒಂದು ಡ್ರಾ ಆಗಬೇಕಪ್ಪ ಅಂದ್ರೆ ಭಾರತದ ಸಾಹಸ ಭಾಳ ಐತಿ ಇದ್ರೊಳಗೆ. ಯಾಕಂದ್ರೆ ಇಂಗ್ಲೆಂಡ್ ಹಂಡ್ರೆಡ್ ಪರ್ಸೆಂಟ್ ಈ ಮ್ಯಾಚ್ ಗೆಲ್ತಿತ್ತು. ಏನೈತಲ್ಲ, ಫಸ್ಟ್ ಇನ್ನಿಂಗ್ಸ್ ಬ್ಯಾಟಿಂಗ್ ಆಡ್ತಾರೆ ಇಂಡಿಯಾದವರು, ಮುನ್ನೂರ ಐವತ್ತೆಂಟು ರನ್ನಿಗೆ ಆಲ್ಔಟ್ ಆಗ್ತಾರೆ. ಆ ಒಂದು ಮ್ಯಾಚ್ನ್ಯಾಗ ಫಸ್ಟ್ ಇನ್ನಿಂಗ್ಸ್ನೊಳಗೆ ಏನೈತಲ್ಲ, ಅಷ್ಟೊಂದು ಅದ್ಭುತ ಪ್ರದರ್ಶನ ಯಾರಿಂದನೂ ಬಂದಿರೋದಿಲ್ಲ. ಯಾಕಂದ್ರೆ ಬರೀ ಐವತ್ತು ರನ್ನು, ಅರವತ್ತು ರನ್ನು ಇಷ್ಟ ಹೊಡೆದ ಆ ಮುನ್ನೂರ ಐವತ್ತೆಂಟಕ್ಕೆ ಆಲ್ಔಟ್ ಆಗ್ತಾರೆ ನೋಡಿ. ಆ ಒಂದು ಪ ಇನ್ನಿಂಗ್ಸ್ ಒಳಗೆ ಬೆನ್ ಸ್ಟೋಕ್ಸ್ ಒಂದು ಐದು ವಿಕೆಟ್ ತೊಗೋತಾರು. ಜೋಫ್ರಾ ಆರ್ಚರ್ ಅವರು ಮೂರು ವಿಕೆಟ್ ತೊಗೊಂಡು ಇಂಡಿಯಾದವ್ರನ್ನ ಆಲ್ಔಟ್ ಮಾಡ್ತಾರೆ. ಈ ಒಂದು ಇನ್ನಿಂಗ್ಸ್ ಒಳಗೆ ಮಿಂಚ್ತಾರೆ ಇವರಿಬ್ಬರು. ಇನ್ನು ಪ್ರತ್ಯುತ್ತರವಾಗಿ ಇಂಗ್ಲೆಂಡ್ದವ್ರು ಬ್ಯಾಟಿಂಗ್ ಇಳಿದ್ರು ನೋಡ್ರಿ. ಬ್ಯಾಟಿಂಗ್ ಬಂದ್ರ ಅನ್ನೋಗುಡ್ದ ಇವ್ರು ಔಟ ಆಗಂಗಿಲ್ಲ ರೀ ಒಟ್ಟ. ಒಬ್ರಿಗಿಂತ ಒಬ್ರು, ಒಬ್ರಿಗಿಂತ ಒಬ್ರು ಭಾರಿ ಬ್ಯಾಟಿಂಗ್ ಆಡಿದ್ರು ನೋಡ್ರಿ. ಯಾಕಂದ್ರೆ ಜಾಕ್ ಕ್ರಾವ್ಲಿನೂ ರನ್ ಹೊಡೆದ್ರು, ಬೆನ್ ಡಕೆಟ್ ಹೊಡೆದ್ರು, ಓಲಿ ಪೋಪ್ ಹೊಡೆದ್ರು, ಇನ್ನು ಜೋ ರೂಟ್ ಅವ್ರು ಹೊಡೆದ್ರು. ಅದ್ರ ಜೊತೆ ಬೆನ್ ಸ್ಟೋಕ್ಸ್ ಅವರಂತೂ ಅದ್ಭುತವಾಗಿ ಬ್ಯಾಟಿಂಗ್ ಆಡಿದ್ರು ನೋಡ್ರಿ. ಒಬ್ರಿಗಿಂತ ಒಬ್ರು ಆಡ್ಕೋತ ನಿಂತು ಬಿಟ್ರು ಹಂಗೆ. ಇನ್ನು ನಮ್ಮ ಇಂಡಿಯಾದವ್ರು ಅನ್ಕ ಬಾಲಿಂಗ ಒಂದು ಸ್ವಲ್ಪ ವಿಕೆಟ ಬೀಳಾಕತ್ತಿಲ್ಲ ಇವ್ರಿಗೆ. ಪ್ರತಿ ಬಾಲ್ಗೂ ಒಟ್ಟ ವಿಕೆಟ್ ಅನ್ನೋದ ಇಲ್ಲ ಇಲ್ಲ ಇವ್ರಿಗೆ. ಹಂಗೆ ಒಗದ ಒಗಿತಾರೆ. ಎರಡು ದಿವ್ಸ ಕಂಟಿನ್ಯೂಸ್ ಆಡ್ತಾರೆ ಅವರು. ಇನ್ನು ಆರುನೂರ ಅರವತ್ತೊಂಬತ್ತು ರನ್ ತೆಗೆದ ಅವರು ಲಾಸ್ಟಕ್ಕೆ ಹಂಗೂ ಹಿಂಗೂ ಗುದ್ದಾಡಿ ಔಟ್ ಆಗ್ತಾರೆ ನೋಡ್ರಿ. ಔಟ್ ಆದ ಬಳಿಕ ಐತಿ ನೋಡ್ಲ, ಮುನ್ನೂರ ಹನ್ನೊಂದು ರನ್ ಲೀಡ್ ತೊಗೋತಾರೆ ಅವ್ರ. ಇನ್ನು ಇಂಡಿಯಾದವ್ರು ಮುನ್ನೂರ ಹನ್ನೊಂದು ರನ್ ಲೀಡ್ ಮುಡಿಸಿ ಇನ್ನು ಹೊಳ್ಳಿ ಇವ್ರು ರನ್ ತೆಗಿಬೇಕಪ್ಪ ಅಂದ್ರೆ ಇಂಡಿಯಾದವ್ರು ಸೋಲ್ತಾರಂತಾರೆ ಭಾಳ ಮಂದಿ ಅನ್ನಕತ್ತಿರು. ಆದ್ರೆ ಏನು ಇಂಡಿಯಾ ಬ್ಯಾಟಿಂಗ್ ಬರ್ತೈತಲ್ಲ, ಒಬ್ಬರ ಒಬ್ರು ಚಲೋ ತಂಗಿ ಬ್ಯಾಟಿಂಗ್ ಆಡಕ್ಕೆ ಶುರು ಮಾಡ್ತಾರೆ ರೀ. ಕೆ ಎಲ್ ರಾಹುಲ್ ಅವ್ರು ಆಡ್ತಾರು, ಅದ್ರ ಜೊತೆ ಗಿಲ್ ಅವರು ಒಂದು ಒಳ್ಳೆ ಚಲೋ ಪಾರ್ಟ್ನರ್ಶಿಪ್ ಕೊಡ್ತಾರೆ ನೋಡ್ರಿ. ಅದು ಆದ್ಮೇಲೆ ಐತಲ್ಲ, ಒಬ್ರು ಆಗ್ಬಿಡ್ದವ್ರು ಔಟ್ ಆಗ್ಬಿಡ್ದ ನಾಲ್ಕು ವಿಕೆಟ್ ಆಗ್ತಾರೆ. ನಾಲ್ಕು ವಿಕೆಟ್ ಆದ ಬಳಿಕ ಐತೆ ನೋಡ್ರಿ, ವಾಷಿಂಗ್ಟನ್ ಸುಂದರ ಮತ್ತು ರವೀಂದ್ರ ಜಡೇಜಾ ಏನು ಆಡಕ್ಕೆ ಶುರು ಮಾಡ್ತಾರೋ, ಇಂಗ್ಲೆಂಡ್ದವ್ರು ಬ್ಯಾ ಬೌಲರ್ಗಳು ಬೆವರ ಇಳಿಸ್ಬಿಡ್ತಾರೆ. ಯಾಕಂದ್ರೆ ಒಟ್ಟ ವಿಕೆಟ ಕೊಡಂಗಿಲ್ಲ ಅವರು. ಲಾಸ್ಟ್ ತಗೊಂಡು ಒಟ್ಟ ವಿಕೆಟ್ ಕೊಡಲಿಲ್ಲ. ಇಬ್ಬರು ಶತಕ ಮಾಡ್ತಾರೋ. ಜಡೇಜಾ ಅಂದು ಶತಕ ಆಗ್ತೈತಿ, ಈ ಕಡೆ ವಾಷಿಂಗ್ಟನ್ ಸುಂದರ್ನು ಶತಕ ಆಗ್ತೈತಿ. ಲಾಸ್ಟ್ಗೆ ಅಂಪೈರ್ಗಳು ಎರಡು ಟೀಮ್ದವ್ರನ್ನ ಕೇಳ್ಕೊಂಡ್ ಕಶಿಂದ ಒಂದು ಡ್ರಾ ಆಗ ಮಾಡೋಣ ಅಂತ ಹೇಳಿ ಒಂದು ಡಿಸೈಡ್ ಮಾಡಿ ಈ ಪಂದ್ಯ ಡ್ರಾ ಮಾಡ್ತಾರೆ ನೋಡ್ರಿ. ಯಾಕಂದ್ರೆ ಅಷ್ಟು ಅದ್ಭುತವಾಗಿತ್ತು ಬ್ಯಾಟಿಂಗ. ಸೋಲು ಮ್ಯಾಚ್ನ ಡ್ರಾ ಮಾಡಿದಂಥ ಒಂದು ಇದು ಪಂದ್ಯ ಅಂತಲೇ ಹೇಳ್ಬೋದು ನೋಡ್ರಿ. ಐತ್ ನೋಡ್ರಿ ಮುಂದಿನ ಅಪ್ಡೇಟ್. ನಮ್ಮ ಆರ್ ಸಿ ಬಿ ಬಗ್ಗೆ ಜಯ್ ಶಾ, I C C chairman ಅವರು ಒಂದು ಅದ್ಭುತವಾದ ಮಾತು ಹೇಳಿದಾರೆ ನೋಡ್ರಿ. ಆರ್ ಸಿ ಬಿ ಏನೈತಲ್ಲ, ಆರ್ ಸಿ ಬಿನ ಬಿ ಸಿ ಸಿ ಅವ್ರು ಏನಾದ್ರು ನಿಷೇಧ ಮಾಡಕ್ಕೆ ಧೈರ್ಯ ಮಾಡಿದ್ರಪ್ಪ ಅಂದ್ರೆ I P L ವೀಕ್ಷಕರ ಏನು ಸಂಖ್ಯೆ ಐತಲ್ಲ, ಅದು ಅರ್ಧಕ್ಕರ್ಧನೂ ಕಡಿಮೆ ಆಗ್ತೈತೆ ಅಂತ ಹೇಳಿದಾರೆ ನೋಡ್ರಿ. ಯಾಕಂದ್ರೆ ಆರ್ ಸಿ ಬಿ ಬರೀ ಒಂದು ಟೀಮ್ ಅಲ್ಲದ, ಅದೊಂದು ಬ್ರ್ಯಾಂಡ್ ಐತಿ, ಅದೊಂದು ಎಮೋಷನ್ ಐತಿ ಆ ಒಂದು ಟೀಮದ್ದು. ಅದು ಒಂದು ಅದ್ಭುತವಾದ ಟೀಮ್ ಐತಿ. ಆರ್ ಸಿ ಬಿ ಇಲ್ಲ ಅಂದ್ರೆ I P L ಇಲ್ಲ ಅನ್ನೋ ಒಂದು ಮಾತಿನ ಆ ರೀತಿಯಾಗಿ ಹೇಳಿದಾರೆ ನೋಡ್ರಿ. ಯಾಕಂದ್ರೆ ಅಷ್ಟು ಫ್ಯಾನ್ಸ್ ಅದಾರು ಆರ್ ಸಿ ಬಿಗೆ ಅಂತ ಅವ್ರಿಗೂ ಕೂಡ I C C chairman ಆದಂಥ ಜಯ್ ಶಾ ಅವ್ರಿಗೂ ಕೂಡ ಗೊತ್ತೈತೆ ನೋಡ್ರಿ. ಯಾಕಂದ್ರೆ ಆರ್ ಸಿ ಬಿ ಅಂದ್ರೆ ಒಂದು ಜಸ್ಟ್ ಟೀಮ್ ಅಷ್ಟೇ ಅಲ್ಲ, ಎಲ್ಲರಿಗೂ ಕೂಡ ಗೊತ್ತೈತಿ. ಹದಿನೆಂಟು ವರ್ಷಗಳ ಕಾಲ ಒಂದು ಕಪ್ ಸಲುವಾಗಿ ಎಷ್ಟು ಜನ ಫ್ಯಾನ್ಸ್ ಕಾಯಕತ್ತೀರಿ ನೋಡ್ರಿ. ಅದು ಮೊನ್ನೆ ಎರಡು ಸಾವಿರದ ಇಪ್ಪತ್ತೈದು ತಾರೀಕು ಈಡೇರೈತಿ. ಅವಾಗಿಂದನೂ ಕೂಡ ಒಂದಲ್ಲ ಒಂದು ತೊಂದರೆ ಬರಾಕತ್ತಾವು. ಆದ್ರೆ ಆರ್ ಸಿ ಬಿ ಫ್ಯಾನ್ಸ್ ಯಾರೂ ಕೂಡ ಭಯ ಪಟ್ಟಿಲ್ಲ. ಯಾಕಂದ್ರೆ ಆರ್ ಸಿ ಬಿ ಅಂದ್ರೆ ಒಂದು ಬ್ರ್ಯಾಂಡ್ ಇದ್ದಂಗೆ ಹಂಡ್ರೆಡ್. ಇಲ್ಲಿ ಐತಿ ನೋಡ್ರಿ ಮುಂದಿನ ಅಪ್ಡೇಟ್. ಭಾರತ ಮತ್ತು ಇಂಗ್ಲೆಂಡ್ ಏನು ಟೆಸ್ಟ್ ಸೀರೀಸ್ ನಡೆದೈತಿಲ್ಲ, ಈ ಒಂದು ಟೆಸ್ಟ್ ಸೀರೀಸ್ ಒಳಗೆ ಇದುವರೆಗೂ ಹದಿನೆಂಟು ಶತಕಗಳು ಬಂದವು. ಇದು ಒಂದು ಮೂರನೇ ಒಂದು ದಾಖಲೆ ಅಂತಾನೆ ಹೇಳ್ಬೋದು ನೋಡ್ರಿ. ಯಾಕಪ್ಪ ಅಂದ್ರೆ ಹನ್ನೆರಡು ಜನ ಪ್ಲೇಯರ್ಸು ಇದುವರೆಗೂ ಒಂದು ಹದಿನೆಂಟು ಶತಕ ಹೊಡೆದಾರು. ಇದು most century in a test series ಒಂದು ದಾಖಲೆ ಆಗೈತಿ ಅಂತಾನೆ ಹೇಳ್ಬೋದು ನೋಡ್ರಿ. ಯಾಕಂದ್ರೆ ಒಂದು ಟೆಸ್ಟ್ ಸೀರೀಸ್ ಒಳಗೆ ಮೂರು ಟೆಸ್ಟ್ ಇರ್ತಾವೆ, ಐದು ಟೆಸ್ಟ್ ಇರ್ತಾವೆ. ಯಾಕಂದ್ರೆ ಇನ್ನೂ ಒಂದು ಟೆಸ್ಟ್ ಬಾಕಿ ಐತಿ. ಈಗ ಇನ್ನೊಂದು ಟೆಸ್ಟ್ ಬಾಕಿ ಇರುವಾಗಲೇ ಆಲ್ರೆಡಿ ಹದಿನೆಂಟು ಶತಕಗಳು ಬಂದವು. ಇದು ಒಂದು ದಾಖಲೆ ಆಗೈತಿ ಅಂತಾನೆ ಹೇಳ್ಬೋದು ನೋಡ್ರಿ. ವಿಡಿಯೋ ನಿಮಗೇನಾರ ಇಷ್ಟ ಆಗಿತ್ತಪ್ಪ ಅಂದ್ರೆ ನಮ್ಮ ಪೇಜ್ ಫಾಲೋ ಮಾಡೋದು ಮರಿಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡ್ರಿ, ಆಲ್ ನೋಟಿಫಿಕೇಶನ್ ಆನ್ ಮಾಡ್ಕೊರಿ ಅಂತ ಹೇಳಿ ಮತ್ತೆ ಸಿಗೋಣ್ರಿ ಮುಂದಿನ ವಿಡಿಯೋದಾಗ. ಟಾಟಾ, ಬಾಯ್ ಬಾಯ್.